ತಾಯಿ ತನ್ನ ತಾಯಿಯನ್ನು ನೋಡಿಕೊಂಡು ಹಾಡಿರ್ತಕ್ಕಂಥ ಒಂದು ಪದ್ಯ ಇದು. ಅವಾಗೆಲ್ಲ ತಾಯಿ ನೋಡ್ರಿ, ಇಲ್ಲೆಲ್ಲ ಇನ್ನ ಈ ಜಾನಪದಕ್ಕಾಗಿ ನಾವು ಆ ಗೀಗಿ ಪದವನ್ನು ನುಡಿಸೋರ್ಗೆ, ಡೊಳ್ಳಿನ ಪದವನ್ನು ಬಾರಿಸೋರ್ಗೆ ಇನ್ನೇ ಈಗ ಸನ್ಮಾನ ಮಾಡಿದ್ವಲ್ಲ, ಭಾಳ ಖುಷಿ ಅನಿಸ್ತ್ರಿ. ಅವ್ರು ಯಾ ಎಮ್ ಎ ಯೂನಿವರ್ಸಿಟಿ ಒಳಗೆ ಓದ್ದೋರಲ್ಲ, ಪುಸ್ತಕ ಪೆನ್ ಹಿಡ್ಕೊಂಡು ಬರೆದವರಲ್ಲ. ಕುರಿ ಕಾಯವ್ ಸಹಿತ ಎಂಥ ಜಾನಪದ ಕಟ್ಟಿತ್ತಂದ್ರಿ ಅವ. ಸತ್ಯುಳ್ಳ ಶರಣ ಮಾಡುವೆ ನಮನ, ಕಾಪಾಡೋ ಕುರಿಗಳನ, ಓ ಕುರು ಬಣ್ಣ ಸತ್ಯುಳ್ಳ ಶರಣ ಮಾಡುವೆ ನಮನ, ಕಾಪಾಡೋ ಕುರಿಗಳನ, ಓ ಕುರು ಬಣ್ಣ ಕಾಪಾಡೋ ಕುರಿಗಳನ ಅಂತ ಅವ ಕುರಿ ಕಾಯ್ಕೊಂತ ಕಟ್ಟಿರ್ತಕ್ಕಂಥ ಹಾಡು, ನಮ್ಮವ್ವ ರೊಟ್ಟಿ ಬಡ್ಕೊಂತ ಕಟ್ಟಿರ್ತಕ್ಕಂಥ ಹಾಡು, ಹೊಲದಾಗ ಹಂತಿ ಮಾಡ್ಕೊಂತ ಕಟ್ಟಿರ್ತಕ್ಕಂಥ ಹಾಡು, ಎಂಥೆಂಥ ಪದಗಳದಾವ್ರಿ ಅವೆಲ್ಲ. ನಮಗಿವತ್ತು ಮೌಲ್ಯವನ್ನ ನೀತಿಯನ್ನ ಕಲಿಸ್ಕೊಟ್ಟಾವು ಅಂದ್ರ ಆ ತಾಯಿ ತಂದೆ ಕಟ್ಟಿಕೊಟ್ಟಿರ್ತಕ್ಕಂಥ ಜನಪದ ಗೀತೆಗಳು. ಇವತ್ತು ಇಂಥ ಈ ಒಂದು ಜನಪದ ಗೋಷ್ಠಿಯ ಮೇಲೆ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಾರ ಅಂದ್ರ ಇಲ್ಲಿ ಆ ಸೊಗಡು ಐತಿ ಅಂತ ನನಗೆ ಅನ್ನಿಸ್ತದ. ಬಹುಶಃ ಸಿಟಿಗಳಲ್ಲಿ ಹೋದ್ರ ಇಂಥ ಒಂದು ಕಾರ್ಯಕ್ರಮಗಳನ್ನು ಕಡಿಮೆ ನಾವು, ಯಾಕಂದ್ರ ಅಲ್ಲಿ ಮಗು ಹುಟ್ಟಿದ ತಕ್ಷಣನ, ಹುಟ್ಟೋಕಿನ ಮೊದ್ಲು ಹೇಳ್ತೀನಿ ತಡ್ರಿ ನಿಮಗೆ ಮೊದಲು, ಹೆಂಗಂದ್ರ ತಾಯಿ ಗರ್ಭದೊಳಗ ಮಗು ಮೂಡಿತು ಅಂದ್ರ ಅವಾಗ ಆಕೆಗೆ ಸಂಸ್ಕಾರ ಕೊಡ್ತಿದ್ಲು ತಾಯಿ. ಹೆಂಗ ಸಂಸ್ಕಾರ ಕೊಡ್ತಿದ್ಲು? ಈಗ ನಮ್ಮ ಅವ್ವ ನೋಡಿದ್ರೆ ಖುಷಿ ಅನಿಸ್ತು, ಇಳಕಲ್ ಸೀರೆ ಹಾಕ್ಕೊಂಡು ಅವಾಗೆಲ್ಲ ಅದು ಒಂದು ಸಂಭ್ರಮ, ಒಂದು ಒಂದು ಸೊಗಡು, ನಮ್ಮ ನೆಲದ ನೆಲಮೂಲದ ಸಂಸ್ಕೃತಿಯನ್ನ ಅದು ಬಿಂಬಿಸ್ತದ್ರಿ. ಹಸಿರ ಕಡ್ಡಿಯ ಸೀರಿಟ್ಟು ಪಸರಗ ಮ್ಯಾಲೆ ಮಾಡಿ ಬಿಸಲಿಗೆ ಬೆನ್ನ ಮಾಡಿ ನಿಲ್ಲಂಗಾಗೇತ್ರೆ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರೆ, ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಹೊಂಗೆಯ ನೆರಳಲ್ಲಿ ಕುತ್ಕೊಂಡು ಉಣ್ಣಂಗಾಗೇತ್ರಿ, ಬಾಲಾನ ಭಾವಕ್ಕಾಗಿ ಬಯಸಂಗಾಗೇತ್ರಿ ಅಂತ ಆ ತಾಯಿ ಬಯಸ್ತಿದ್ಲ ಅವಾಗ. ಸಮೃದ್ಧವಾಗಿ ಆಮ್ಲಜನಕವನ್ನು ಕೊಡ್ತಕ್ಕಂಥ ಹೊಂಗೆ ನೆರಳದೊಳಗ ಅಪ್ಪನ ಮಠದೊಳಗ ಕುಂತು ಚೌಳಿಕಾಯಿ ರೊಟ್ಟಿ, ಎಳಿ ಬದ್ನಿಕಾಯಿ, ಎಣ್ಣೆ ಬದ್ನಿಕಾಯಿ ಪಲ್ಯ ರೊಟ್ಟಿ ಉಂಡ್ರ ಅದು ಹೊಟ್ಯಾಗಿನ ಶಿಶು ಹೆಂಗೆ ಹೊರಗೆ ಬರ್ತಿತ್ತು ಅಂದ್ರ ಅತ್ಯಂತ ಆರೋಗ್ಯಯುತವಾಗಿ ಬಂದು ಅಪ್ಪ ಬಸವ ಅಂತ ಕೈ ಮುಗಿತಿತ್ತು. ಅಂಥ ಸಂಸ್ಕಾರವನ್ನ ಇಂಗಳೇಶ್ವರದಂಥ ನೆಲ ಈ ಜಾನಪದ ಮೂಲದ ಸಂಸ್ಕೃತಿ ಕಲಿಸ್ಕೊಡ್ತಾ ಇತ್ತು ಬಂಧುಗಳೇ. ಆದ್ರ ಇವತ್ತು ನಮ್ಮ ತಾಯಂದ್ರಿಗೆ, ಈಗಿನ ಪೀಳಿಗೆಗೆ, ಇಲ್ಲೇನು ಮುಂದೆ ಕುಂತೀವಲ್ರಿ ಹುಡುಗರು, ಸಣ್ಣ ಹುಡುಗರು ಅದಾವಲ್ಲ, ಇಂಥ ಪೀಳಿಗೆಗೆ ಹೆಂಗಾಗೈತಿ ಇವತ್ತ ಅಂದ್ರ ನಮ್ಮ ನಮ್ಮ ಊರಿಗೆ ತಾಯಂದ್ರಿಗಳಿಗೆಲ್ಲ ನೀವು ಏನು ಬಯಸ್ತೀರವ ಅಂದ್ರ ನಾವೆಲ್ಲ ಬಯಸುವಂಥದ್ದು ಆ ರೊಟ್ಟಿ, ಪುಂಡೆ ಪಲ್ಯ, ಕಲ್ಲನ್ ಚಟ್ನಿ, ಹುಳ್ಳ ನುಚ್ಚ, ಬಾನ, ಮೊಸರ ಇಂಥವು ಯಾವುದೂ ಬಯಸಂಗಿಲ್ಲ ನಾವು. ನಾವು ಕೇಳುವುದ ಬೇರೆ ಆಗ್ಯದ ಈಗ. ಹೌದ್ರಿ ಕಾಕಂದ್ರ? ಮನ್ಯಾಗ ನೀವು ಮೊಮ್ಮಕ್ಕಳು ನೋಡ್ರಿ ಈಗ ಏನು ಕೇಳ್ತಾವು ಈಗಿನ ಸ್ವಸ್ಥರು ನಮ್ಮ ವಾರಿಗೆಯವ್ರು, ನಿಮ್ಮದಲ್ರ ಸುದ್ದಿ, ನಮ್ದು ಹೇಳಾಕತ್ತೀನಿ ನಮ್ಮ ಕಡೆದ. ನಾವೇನು ಕೇಳ್ತೀವಿ ಅಂದ್ರ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಕಡ್ಡಿಯ ಚುಚ್ಚಿಕೊಂಡು, ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಕಡ್ಡಿಯ ಚುಚ್ಚಿಕೊಂಡು, ಕಡ್ಡಿ ಚುಚ್ಚಿ ಏನ್ ತಿಂತೀವ್ರಿ? ಹಾ, ಗೋಬಿ ಮಂಚೂರಿಯನ್ನ ತಿನ್ನಂಗಾಗೈತ್ರಿ. ಇನ್ನ ಒಂದ್ ಬಯಸ್ತೀವ್ರಿ, ರೋಡ್ ಮ್ಯಾಗ ಇರ್ತಾವ ಏನ್ರಿ ಅವು? ರೋಡ್ ಮ್ಯಾಗಿನ ಪಾನಿಪೂರಿ ತಿನ್ನಂಗಾಗೈತ್ರಿ. ಹಂಗ ತಿಂದು ಇವತ್ತು ಅಪ್ಪರ್ ನೋಡಿದ್ರ ನಮಸ್ಕಾರ ಮಾಡ್ರಿ ಅಂದ್ರ ನನ್ನ ಮಗಳು ಬಗ್ಗ ಅಂದ್ರೆ ಎಷ್ಟೊತ್ತಿಗೆ ಬಗ್ಗತ್ತದ್ರಿ? ಬ್ಯಾರ್ಯಾರ್ದು ಬ್ಯಾಡ್ರಿ, ನಂದ ಉದಾಹರಣೆ ತಗೊಂತೀನಿ. ಈಗಿನ ಪೀಳಿಗೆ ಹಿಂಗ ಆಗಾಕತ್ತೈತಿ. ಯಾಕಂದ್ರೆ ಜಾನಪದದ ಕೊರತೆ. ನಮ್ಮ ಊರಾಗ ಹಿಂಗ ಒಂದು ಆ ಕಡೆ ಬೇರೆ ಊರ ಕಡೆ ಗಣಪತಿ ಹಬ್ಬ ಇತ್ತು. ಗಣಪತಿ ಹಬ್ಬದಾಗ ಒಂದು ಜಾನಪದ ಹಾಡಿನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮದೊಳಗೆ ಒಂದಿಷ್ಟು ಯುವಕರು ಬಂದು ಸ್ಪರ್ಧೆ ಇದ್ದಿದ್ದಕ್ಕೆ ಜಡ್ಜ್ಮೆಂಟಿಗೆ ಬರ್ರಿ ಮೇಡಮ್ ಅವ್ರು, ನೀವು ಒಂದಿಷ್ಟು ಜಾನಪದ ಹಾಡ್ತೀರಿ ಜಡ್ಜ್ ಮಾಡ್ರಿ ಅಂದ್ರೆ. ಬಂದ ಒಂದು ಹುಡುಗ, ಅಲ್ಲೇ ಟೊಪಿಗೆ ಹಾಕೊಂಡು ಕುಂತಾನಲ್ರಿ ಅವನಂಗಿದ್ದ ಒಂದು ಹುಡುಗ ಬಂದ. ಬಂದು ಮೇಡಮ್ ಅವ್ರ ಜಾನಪದ ಹಾಡ್ತೀನಿ, ಹಾಂ ಹಾಡಪ್ಪ, ಒನ್ ನಂಬರ್ ಬರ್ಕೊಂಡೆ, ಹೆಸರು ರೇವಣ ಸಿದ್ಧ ಬರ್ಕೊಂಡೆ. ಶುರು ಮಾಡಿದ ಜಾನಪದ ಹಾಡಪ್ಪ ಅಂದೆ. ಹಾಡ್ರಿ ಮೇಡಮ್ ಅಂದ. ಹ್ಞೂನಪ್ಪ ಅಂದ. ಶುರು ಮಾಡಿದನ್ರ. ಬಂದ್ ಬಂದು ನಾ ಡ್ರೈವರ ಹಾ ಅಂದ್ರಿ ಅವ್ರ. ಹಿಂಗ ಅಂದ್ರ ನಿಮ್ಮಂಗ ಓನ ಅಂದ್ರ ಅವ್ರ. ಗಾಬರಿ ಬಿಟ್ನ್ಯಾನ. ಅಲ್ಲಿ ವೇದಿಕೆ ಮ್ಯಾಗ ಪರಮ ಪೂಜ್ಯರನ್ನ ಕೂಡಿಸಿದ್ರು. ಯಪ್ಪ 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 ಸಾಕಪ್ಪ ಯಪ್ಪ ಅಂತ ಕೈ ಮುಗಿದ್ಬಿಟ್ ನಾನು. ಯಪ್ಪ ಸಾಕು ಆಯ್ತು, ನಾ ಎಲ್ಲ ನಿನಗೆ ಮಾರ್ಕ್ಸ್ ಹಾಕೊಂಡಿನಿ ನಡಿಯಪ್ಪ ಅಂದೆ. ಮತ್ತೆ ಇನ್ನೊಂದು ಹುಡುಗ ಬಂದೇನ್ರಿ. ಅವ ಮುಂದೆ ಏನು ಹಾಡ್ತಾನ ಅಂತ ನಾ ಖುಷಿಯಿಂದ ಜನಪದ ಏನ್ರ ಹಾಡ್ತಾನ ಅಂತ ಕೇಳಿದೆ. ಅವ ಶುರು ಮಾಡಿದೆ, ಮೇಡಮ್ ಅವ್ರು ಹಾಡ್ಲ್ರಿ ಅಂದ. ಅವ ಹಾಡಪ್ಪ ಅಂದೆ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀನಗತಿ ಅಂದ. ಏಯಪ್ಪೋ ನೀ ನಗುದು ಬೇಡ ನೋಡುದು ಬೇಡ, ನಾ ಮಾರ್ಕ್ಸ್ ಹಾಕ್ತೀನಪ್ಪ, ಹೋಗಿ ಚಂದ ಹಾಡ್ತಿ ಪುಟ್ಟ ಅಂದೆ. ಇವತ್ತು ಬಂಧುಗಳೇ, ನಮ್ಮ ಯುವ ಪೀಳಿಗೆ ಇದನ್ನೇ ಜಾನಪದ ಅನ್ಕೊಂಡು ಇದನ್ನ ಯಾಕ ಅಪ್ಪೋರಿದ್ರು ನನಗೆ ಹೇಳಕ್ ಮುಜುಗರ ಅನ್ನಿಸ್ತು, ಯಾಕ ಅಪ್ಪೋರೇ ತಮ್ಮಲ್ಲಿ ಕ್ಷಮೆ ಕೇಳಿ ಇದನ್ನ ಯಾಕೆ ತಮ್ಮ ಮುಂದೆ ಇಡ್ತಾ ಇದ್ದೀನಿ ಅಂದ್ರೆ, ಇವತ್ತಿನ ನಮ್ಮ ಪೀಳಿಗೆ, ಯಾಕಂದ್ರೆ ಇವತ್ತಿನ ನಮ್ಮ ಪೀಳಿಗೆ ನಾವು ಕೊಟ್ಟಿರ್ತಕ್ಕಂಥ ಕುರುಕುರಿ ಮ್ಯಾಗಿ ಇಂಥವು ತಿಂದು ಕಿರಿಕಿರಿ ಮಾಡಿ ಅವ್ರ ಮುಂದೆ ಕಲಿಯೋದ ಇಂಥ ಹಾಡ, ನಿತ್ಯ ಅವ್ರು ಕೇಳೋದ ಇವ ಟ್ಯಾಕ್ಟರ್ ಹಾಡುಗಳನ್ನ. ಬಂಧುಗಳೇ ಕೇಳ್ರಿ, ಬೇಡ ಅನ್ನಂಗಿಲ್ಲ, ಮನರಂಜನೆಗಾಗಿ ಇದು ಒಂಚೂರು ಇರಲಿ. ಆದ್ರೆ ನಮ್ಮ ಬದುಕನ್ನು ಕಟ್ಟಿಕೊಡ್ತಕ್ಕಂಥ ಸಾಹಿತ್ಯ ಯಾವುದು ಅಂದ್ರ ದೇಸಿ ಮೂಲದ ನೆಲಮೂಲದ ಸಂಸ್ಕೃತಿಯ ಈ ಜಾನಪದ ಸಾಹಿತ್ಯ. ಒಂದು ಸಲ ಹಿಂಗ ಟೂರಿಗೆ ಹೋಗಿದ್ವಿ ನಾವು. ನಮ್ಮ ಟೂರಿಗೆ ಹೋದಾಗ ಮಕ್ಕಳೊಟ್ಟಿಗೆ ಹೋಗಿದ್ವಿ. ಆ ಘಾಟ್ ಸೆಕ್ಷನ್ ಈ ಕಡೆ ಹೋದಾಗ ಚಿಕ್ಕಮಗಳೂರು ಆ ಕಡೆ ಹೋದ್ವಿ. ಘಾಟ್ ಸೆಕ್ಷನಿಗೆ ಹುಡುಗರು ಸುಸ್ತಾಗಿ ಮಲಗಿಬಿಟ್ಟಿದ್ವು. ನಾನಂದೆ ಮಕ್ಕಳಿಗೆ, ಮಕ್ಕಳೇ ಆ ಪ್ರಕೃತಿ ಸೌಂದರ್ಯ ನೋಡ್ರಿ, ನಮ್ಮ ಕಡೆ ನೆಲದೊಳಗ ಜ್ವಾಳ ಸಜ್ಜಿ ಶೇಂಗಾ ಕಡ್ಲಿ ತೊಗರಿ ಹತ್ತಿ ನೋಡಿರಿ, ಇಲ್ಲಿ ಚಹಾ ಬೆಳಿತಾರ, ಈ ನೆಲ ನೋಡ್ರಿ, ಈ ಭೂಮಿ ನೋಡ್ರಿ, ಮಲೆನಾಡ್ ಕಡೆ ಈ ಪ್ರಕೃತಿ ಸೌಂದರ್ಯ ನೋಡ್ರಿ ಅಂತಂದೆ ನಾನು. ಅಲ್ಲಿ ಬಿಡ್ರಿ ಮೇಡಮ್ ಅರ, ಅಲ್ಲಿ ಬಿಡ್ರಿ ಮೇಡಮ್ ಅರ ಸುಸ್ತಾಗಕತ್ತೈತಿ ಅಂತ ಮಲಗಿದ್ವು ಅವು. ಅಣ್ಣ ಏನಾರ ಮಾಡ್ಬೇಕು ಅಂದೆ ನಾನು. ಈ ಹುಡುಗರಿಗೆ ಹೆಂಗೆ ಇಲ್ಲಿ ತನಕ ಕರ್ಕೊಂಬಂದೀವಿ ಪ್ರ ಪ್ರವಾಸಕ್ಕಂತ, ಅದನ್ನ ಹೆಂಗೆ ತೋರಿಸ್ಬೇಕು ಮಕ್ಕಳಿಗೆ ಈ ಪ್ರಕೃತಿ ಸೌಂದರ್ಯವನ್ನ ಅಂತಂದೆ. ಅವ ನಮ್ಮ ಗಾಡಿ ಹೊಡಿತಿರ್ತಕ್ಕಂಥ ಡ್ರೈವರ್ ತಮ್ಮಿದ್ದ, ಮೇಡಮ್ ಅವ್ರ ಒಂದಿಷ್ಟು ಜಾನಪದ ಹಾಡು ಹಾಕ್ತೀನಿ ರೀ, ಎದ್ದೇಳ್ತಾ ಹುಡುಗರು ಖುಷಿಯಾಗಿ ಆ ಹಾಡು ಕೇಳ್ಕೊಂತ ನೋಡ್ತಾ ಭಾಳ ಖುಷಿ ಅನಿಸ್ತದೆ. ಅಯ್ಯ ತಮ್ಮ ಹಾಕಪ್ಪ, ಭಾಳ ನನಗೂ ಜಾನಪದ ಅಂದ್ರೆ ಭಾಳ ಇಷ್ಟ, ಹಚ್ಚ ಕೇಳ್ಕೊಂತ ಪ್ರಕೃತಿ ಸೌಂದರ್ಯ ಸವ್ಕೊಂತ ಹೋಗೋಣ ಅಂತ ನಾನಂದೆ. ಅಣ್ಣ ಅವ ಜಾನಪದ ಹಚ್ಚಿದ ಹಚ್ಚಿದ ಶುರುವಾಯ್ತು. ಅದು ಏನೋ ಡಕ್ ಢಕ್ ಡಕ್ ಢಗ್ ಅಂತಾವಲ್ರಿ, ಅದು ಎದ್ಯಾಗ ಕುಟ್ಟಿದಂಗೆ ಆಗತ್ತೆ ರೀ. ನನಗೆ ರಂಜಿಕ ಬರ್ತದ ಸೌಂಡ್ ಕೇಳಿದ್ರೆ. ನಮ್ಮ ಹುಡುಗರಿಗೆ ಅವ ಬೇಕೀಗ, ಡಿ ಜಿ ಇರ್ಬೇಕ್ರಿ, ಬೇಕಾದ ಹಬ್ಬ ಇರಲಿ ಆ ಡಿ ಜಿ ಇರ್ಬೇಕು. ಆದ್ರೆ ಪುಣ್ಯಕ್ಕೆ ಈ ನೆಲದೊಳಗೆ ಬಂದ ತಕ್ಷಣ ನನಗೆ ಜಾತ್ರೆ ಅಂದ್ರೆ ಡಿ ಜಿ ಕೇಳಿಸ್ಲಿಲ್ಲ, ಭಾಳ ಒಂದು ಭಕ್ತಿಯ ಹಾಡ ಕೇಳಿಸ್ತು. ಯಾಕೆ ಶಿವಲಿಂಗ ನಡೆಸುತ್ತೀ ಹಿಂಗ ಅಂತ ಆ ನುಡಿ ಕೇಳಿದಾಗ ಅನಿಸ್ತು, ಭಕ್ತಿ ಭಾವ ಶ್ರದ್ಧೆ ಅಂತಕ್ಕಂಥದ್ದು ಎಲ್ಲಿ ಐತಿ ಅಂದ್ರೆ ಬಂಧುಗಳೇ, ಈ ಇಂಗ್ಲೀಷರ ನೆಲದೊಳಗೈತಿ ಅಂದಾಗ ಹಚ್ಚಿದ ಟೇಪ. ಏನ್ ಹಚ್ಚಿದ ಅನ್ಬಿಡು, ಕುಣಿತಾಳೋ ಕುಣಿತಾಳೋ ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ. ಮುಂದೇನಾಯ್ತಮ್ಮ? ಆ ಸ್ವಾಮಿಯರ್ ನೋಡಿ ಅಂಜಿಬಿಟ್ಟಾರ ಅವ್ರು. ಆ ಅಲ್ಲಿ ಹೇಳಿದ್ರು ನೋಡ್ರಿ ಹುಡ್ರು, ಇಂಥವು ಪರ್ಫೆಕ್ಟ್ ಹೇಳ್ತಾರ್ರಿ ಅವ್ರು, ಭಾರಿ ಅಚ್ಚುಕಟ್ಟು ಹೇಳ್ತಾರ. ಹುಡ್ರು ಎದ್ದು ಕುಣ್ಯಾಕತ್ಬಿಟ್ಟಾರ್ರಿ ಗಾಡ್ಯಾಗ. ಆಶ್ಚರ್ಯ ಆಗ್ಬಿಡುತ್ತೆ ನನಗ. ಅಲ್ಲ ಇಷ್ಟೊತ್ತು ಏನಿವು ಹುಡ್ರು ನೋಡ್ರಿ ನೋಡ್ರಿ ಅಂದ್ರೆ ಗಪ್ ಮಕ್ಕೊಂಡಿದ್ದು ಸುಸ್ತ್ರಿ ಸುಸ್ತ್ರಿ ಅಂತ, ಈಗ ಎಲ್ಲೋಯ್ತು ಅಂದೆ. ಇವತ್ತು ಬಂಧುಗಳೇ ನಿಜವಾಗಿ ವಿಷಾದ ಅನ್ನಿಸ್ತದೆ. ಅದನ್ನ ಮನ ಊಟಕ್ಕೆ ಉಪ್ಪಿನಕಾಯಿ ಬೇಕ್ರಿ, ಅದು ಹಿತ ಅನ್ನಿಸ್ತದ ಊಟ. ಉಪ್ಪಿನಕಾಯಿನ ಊಟ ಮಾಡ್ತೀನಿ ಅಂದ್ರೆ ಹಿತ ಅನ್ನಿಸ್ತದ್ರಿ, ಅದು ಅದು ಆರೋಗ್ಯಕ್ಕೆ ಒಳ್ಳೇದು ಅನ್ನಿಸ್ತದ್ರಿ. ರೊಟ್ಟಿ ಪುಂಡೆ ಪಲ್ಯ ಊಟನ ಆರೋಗ್ಯಕ್ಕೆ ಬೇರೆ, ಈಗಿನ ಕುರುಕುರೆ ಮ್ಯಾಗಿ ಊಟನ ಆರೋಗ್ಯಕ್ಕೆ ಬೇರೆ. ಅದಕ್ಕೆ ಇದು ಏನದಲ್ರಿ, ಇದು ತಾಯಂದ್ರ ನಮಗ ಹಿರಿಯರು ಕಟ್ಟಿ ಕೊಟ್ಟಿರ್ತಕ್ಕಂಥ ಹಳಸ್ಲಾರ್ದ ಬುತ್ತಿ ಇದು. ಮಗು ದೊಡ್ಡದಾದ ತಕ್ಷಣ ಅವಾಗೆಲ್ಲ ನಮ್ಮ ಕಾಕಂದ್ರಿಗೆ ಗೊತ್ತೈತೆ ನೋಡ್ರಿ, ಒಂದ್ ಹಂಡೆ ನೀರು ಕೂಸು ಹುಟ್ಟೈತಿ ಅಂದ್ರೆ ಮನ್ಯಾಗ ಒಂದ್ ಹಂಡೆ ನೀರು ಸುಡು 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 ನೀರು ಕಾಯಿಸಿ ದಬ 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 ಅದಕ್ಕೆ ಸುರಿವಿ ಅದನ್ನ ಏನ್ ಮಾಡ್ತಿದ್ರು, ಚಂದನ್ ಬೆಳ್ಳನ ಅರ್ಬಿಲೆ ಮೆತ್ತನ್ ಬಟ್ಟಿಲೆ ಒರೆಸಿ ಆ ಒಂದು ಹಳ್ಳಿ ತಗೊಂಡು ಬೆಳ್ಳುಳ್ಳಿ ಪಕ್ಕಳಿ ಇಟ್ಟು ಹಳ್ಳ್ಯಾಗ ಅರಿಶಿನ ಪುಡಿ ಹಾಕಿ ಅಳ್ಳತ್ತಿ ಮ್ಯಾಲ ಇಟ್ಟು ಅದಕ್ಕೆ ಕಟ್ಟಿ ಅವ್ರವ್ ಹೊಲ್ದ ಮುತ್ತಿನ ಕುಂಚಿಗೆ ತೆಗಿತಿದ್ಲು. ನಮ್ಮವ್ವ ಹೊಲ್ದಾಳ ಅಂತ ಅವ್ರವ್ ಹೊಲ್ದದ ಕುಂಚಿಗೆ ತೆಗೆದು ನೆನೆಸ್ಕೊಂಡು ಅದನ್ನ ಕಟ್ಟಿ ನನ್ನ ಸಿಂಗಾರಿ ನನ್ನ ಬಂಗಾರಿ ಹೆಣ್ಣು ಹುಟ್ಟಿದ್ರೆ ನಮ್ಮ ಅವ್ವನ ಗಂಡಿದು ಅಂದ್ರೆ ಗಂಡು ಹುಟ್ಟಿದಂದ್ರೆ ನಮ್ಮಪ್ಪನ ಹೆಂಡ್ತಿದು ಅಂದು ಅದಕ್ಕೆ ಆಷಾಢಿ ಅದೆಲ್ಲ ಬಹುಶಃ ಹಿರಿಯರಿಗೆ ಗೊತ್ತಿರ್ತದೆ. ಈಗಿನ ಪೀಳಿಗೆಗೆ ಇದು ನಾವು ಕಾಣ್ಲಾರೆವು. ಆ ಕಾಕಾರ ಹೂ ಅಂತಾರ ಅಂದ್ರೆ ಇದನ್ನ ಅವ್ರು ಕಂಡಾರ. ಅದನ್ನ ಆಷಾಢಿ ಕೌಡ್ ಲೋಬಾಣ ಒಗೆದು ತೊಟ್ಲು ಬುಡಕ್ಕಿಟ್ಟು, ಬಹುಶಃ ತೊಟ್ಲ ಎಲ್ಲಿಂದ ಅಂದ್ರೆ ಇಲ್ಲಿಂದ ಅಗಸಿ ಬಾಗಲ್ತನ ಇರ್ತಕ್ಕಂಥ ದೊಡ್ಡ ತೊಟ್ಲ ಜೋಗಳ ಹಾಡಿ ಆ ತಾಯಿ ಜೋರ ತೂಗಿ ಕೈ ಬಿಟ್ಟು ಒಂದ್ ಜೋಗಳ ಪದ ಹಾಡಿದ್ಲು ಅಂದ್ರ ಕೂಸ್ ಮಕ್ಕೊಳ್ಳೋದಲ್ರಿ, ಅದ್ರ ಅಪ್ಪ ಸತ್ಯಕ್ಕೆ ಮಕ್ಕೋತಿದ್ರು. ಅಷ್ಟು ಚಂದ ತಾಯಿ ಜೋಗಳ ಹಾಡ್ತಿದ್ಲು. ಹೆಂಗ್ ಹಾಡ್ತಿದ್ಲು ರೀ ನಮ್ಮವ್ವ? ಬಂಗಾರ ತೊಟ್ಟಲಕ ಬೆಳ್ಳಿಯ ಎಳಿ ಹಗ್ಗ ಬಂಗಾರ ತೊಟ್ಟಲಕ ಬೆಳ್ಳಿಯ ಎಳಿ ಹಗ್ಗ, ಸುಂದರ ಶರಣನಿಗೆ ಚಂದಾಗಿ ತೂಗೀರೆ ಜೋ ಜೋ. ಕಂಚಿನ ಬಟ್ಟಲದಾಗ ಮಿಂಚೆಣ್ಣೆ ಇಟಗೊಂಡು, ಕಂಚಿನ ಬಟ್ಟಲದಾಗ ಮಿಂಚೆಣ್ಣೆ ಇಟಗೊಂಡು, ತಿದಿ ತೀಡಿ ಹಚ್ಚಿದರ ಕೊಸರ್ಯಾಡಿ ಅಳತಾನ ಜೋ ಜೋ. ಹಸರಂಗಿ ಹಾಲ್ಗಡಗ ಕುಶಲದ ಟೊಪ್ಪಿಗೆ, ಹಸರಂಗಿ ಹಾಲ್ಗಡಗ ಕುಶಲದ ಟೊಪ್ಪಿಗೆ, ತಿದ್ದಿ ತೀಡಿ ಕಟ್ಟಿದರ ಬಿಚ್ಚಿ ಬಿಚ್ಚಿ ಅಳತಾನ ಜೋ ಜೋ ಅಂತ ಜೋಗಳ ಪದ ಹಾಡಿ ನಮ್ಮವ್ವ ತೂಗಿ ಕೆಲ್ಸಕ್ಕೆ ಹೋದ್ಲು ಅಂದ್ರ ಹಾಲು ಮಾರಿ ಮೊಸರು ಮಾರಿ ಅವಾಗೆಲ್ಲ ಹೈನುಗಾರಿಕೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಲದಾಗೆಲ್ಲ ಕೆಲಸ ಮಾಡಿ ಬರೂ ತನಕ ಕೂಸು ಮುಕ್ಕೊಂಡಿರ್ತೈತೆ. ಈಗ ನಮ್ಮ ಮಕ್ಕಳ್ರೆ ಈಗಿನ ತೊಟ್ಲು ಏನಾಗ್ಯಾವ್ರಿ, ಇಟ್ಟಿಟ್ಟಾಗ್ಯಾವ. ಇಷ್ಟ ಪ್ಲಾಸ್ಟಿಕ್ ತೊಟ್ಲ ಇಲ್ಲೇ ಇಟ್ಟಿರ್ತೀವಿ, ಟಿಂಗ್ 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 ಇಷ್ಟ ತೂಗ್ತೀವಿ ನಾವು. ಅದಕ್ಕೆ ತೊಟ್ಲ ಸಣ್ಣವಾಗ್ಯಾವ, ನಮ್ಮ ಜೋಗಳನ್ನ ಶಾರ್ಟ್ ಮಾಡ್ಕೊಂಬಿಟ್ಟಿವಿ ನಾವು. ಹೆಂಗಾಗ್ಯಾವ್ರಿ ನಮ್ಮ ಜೋಗಳೀಗ? ಇಲ್ಲಾಂದ್ರೆ ಮೊಬೈಲ್ ಹಚ್ಚಿಬಿಡ್ತೀವ್ರಿ. ಈಗ ಭಾಳ ಅಗದಿ ಆರಾಮ್ ಕೆಲಸ ಈಗ ಮೊಬೈಲ್ ಹಚ್ಚೋದು ಕೇಳ್ರಿ ಅನ್ನೋದು ಮಕ್ಕಳಿಗೆ. ಸಣ್ಣದು ಜೋಗಳ ಮಾಡಿಬಿಟ್ಟಿವಿ ನಾವು. ಏನು ಮಾಡೀವ್ರಿ ಈಗ? ಬಾರ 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 ಗೋಪಿ ಉಶ್ ಅಂದ್ರೆ ಅಂಗಳದಾಗ ಮಕ್ಕೊಂಡು ನಾಯಿ ಸಹಿತ ಹೋಗ್ಬಿಡ್ತೈತ್ರಿ ಅದು ಹೊರಗೆ. ಹಿಂಗ ನಮ್ಮ ಮಕ್ಕಳಿಗೆ ನೆಲಮೂಲದ ಸಂಸ್ಕೃತಿಯನ್ನ, ದೇಸಿಯ ಸೊಗಡಿನ ಜಾನಪದಗಳನ್ನ ನಾವು ಇವತ್ತೇನು ಮಾಡ್ತಾ ಇದೀವಿ, ಬಹಳಷ್ಟು ಇವು ಮರೆ ಮಾಚುತ್ತಾ ಇದಾವೆ ಬಂಧುಗಳೇ. ಆ ಕಾರಣಕ್ಕಾಗಿ ಇಂಥ ಜಾನಪದ ಸಂಭ್ರಮವನ್ನ, ಜಾನಪದ ಗೋಷ್ಠಿಯನ್ನ ಇವತ್ತು ಈ ಗೆಳೆಯರ ಬಳ ಹಮ್ಮಿಕೊಂಡು ನಿಮ್ಮ ಕಿವಿ, ನಮ್ಮ ಮನದಿಂದ ನಿಮ್ಮ ಕಿವಿಗೆ ಮುಟ್ಟಿಸ್ತಾ ಇದಾರಲ್ಲ, ಇವರ ಕಾರ್ಯಕ್ಕೆ ನಾವೆಲ್ಲರೂ ಒಂದು ಚಪ್ಪಾಳೆಯ ಶ್ಲಾಘನೆಯನ್ನು ಕೊಡಬೇಕು ಬಂಧುಗಳೇ ನಿಜಕ್ಕೂ. ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದೊಳಗೆ ನೋಡ್ರಿ, ತಮ್ಮೆಲ್ಲರ ಒಂದು ಆಶೀರ್ವಚನದ ಮೂಲಕ ನಮ್ಮ ಪೂಜ್ಯರ ಉಪಸ್ಥಿತಿಯಾದಿಯಾಗಿ ನಮ್ಮ ಈ ಒಂದು ಆ ಟೀಮಿನ ಅಧ್ಯಕ್ಷರಿದ್ದಾರೆ, ಆ ಹಿರಿಯರು ಮಾರ್ಗದರ್ಶಕರು ಅವ್ರು ನೋಡ್ರಿ, ಆ ವಿಭೂತಿ ಅವ್ರು ಧರಿಸಿದ ಅವ್ರು ನೋಡಿದ್ರೆ ಶರಣ ಕೈ ಮುಗಿಬೇಕು ಅನ್ನಿಸ್ತದೆ ಕೈ ಎತ್ತಿ. ಅಂತಹ ಹಿರಿಯರಿಗೂ ನಮಸ್ಕರಿಸುತ್ತಾ, ಹಾಗೆ ನಮ್ಮ ದೈಹಿಕ ಶಿಕ್ಷಕರಿದ್ದಾರೆ, ಹಾಗೆ ನಮ್ಮೊಟ್ಟಿಗೆ ಪಂಚಾಯಿತಿಯ ಅಧ್ಯಕ್ಷರಿದ್ದಾರೆ, ಅವರೆಲ್ಲರ ಸಹಕಾರ ಇರಲಿಲ್ಲ ಅಂದ್ರೆ ಆಗ್ತಿರ್ಲಿಲ್ಲ ರೀ. ಹಾಗೆ ನಮ್ಮ ಜೋಗತಿ ಅಮ್ಮನವರಿದ್ದಾರೆ. ಇಲ್ಲಿವರೆಗೆ ನಿಮಗೆ ಬಹಳಷ್ಟು ಸ್ಫೂರ್ತಿಯ ಮಾತುಗಳನ್ನು ನೀಡಿರ್ತಕ್ಕಂಥ ಸಾಹಿತ್ಯಾಸಕ್ತರಾಗಿರ್ತಕ್ಕಂತಹ ನಮ್ಮ ಸಹೋದರಿಯಾಗಿರ್ತಕ್ಕಂಥ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಗಿರಿಜಾ ಮೇಡಮ್ ಅವರಿದ್ದಾರೆ. ಅವ್ರನ್ನೆಲ್ಲರೂ ಹೆಂಗದಾರ ಅಂದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಒಬ್ರೊಬ್ರು ಒಂದೊಂದು ಮುತ್ತು ರತ್ನ ಇದ್ದಂಗ. ಅವ್ರ ಮಾತುಗಳನ್ನೆಲ್ಲ ನೀವು ಕೇಳಬೇಕು. ಜೊತೆಗೆ ನಿಮ್ಮ ನೋಡಿ ನನಗೆ ಆಶ್ಚರ್ಯ ಅನಿಸ್ತು ಬಂಧುಗಳೇ, ತಾವೆಲ್ಲ ಎಷ್ಟು ಆಸಕ್ತರಂದ್ರ ಎಲ್ಲಿ ಅಂಗಡ್ಯಾಗ ಕುಂತವ್ರು ಅಲ್ಲಿ ಕೇಳಾಕತ್ತೀರಿ, ಕಲ್ ಮ್ಯಾಗ ಕುಂತವ್ರು ಇಲ್ಲಿ ಕೇಳಾಕತ್ತೀರಿ, ಇಲ್ಲಿ ಕುಂತ ಚಾ ಕುಡ್ಕೊಂತ ಇಲ್ಲಿ ಕೇಳಾಕತ್ತೀರಿ, ಈಗ ಅಲ್ಲಿ ನಿಂತವ್ರು ಅಲ್ಲಿ ಕೇಳಾಕತ್ತೀರಿ. ಭಾಳ ಖುಷಿ ಅನಿಸ್ತು ನನಗೆ. ನೀ ಎಲ್ಲ ಒಟ್ಟಿಗೆ ಕಾಣ್ತಾ ಇಲ್ಲ ನಿಜ, ಆದ್ರ ಅಲ್ಲಲ್ಲಲ್ಲೇ ನಿಮ್ಮ ಕೇಳುಗ ಒಂದು ಆಸಕ್ತಿಯನ್ನು ನೋಡಿ ನಂಗೆ ಬಹಳ ಇಷ್ಟು ಈ ಈ ಚಳಿ ವಾತಾವರಣದೊಳಗ ಇಷ್ಟೊತ್ತಿನೊಳಗ, ಯಾಕಂದ್ರೆ ನಿರಂತರವಾಗಿ ಎರಡು ಮೂರು ದಿನದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಾರ ಅಂದ್ರ ಅದು ಬಹಳ ಖುಷಿ ಅನಿಸ್ತು ನೋಡ್ರಿ. ಊರು ಸಣ್ಣದಾದ್ರೂ ಇದು ಬಸವಣ್ಣನ ನೆಲ. ಈ ನೆಲದೊಳಗ ಇಂದು ಒಳ್ಳೆತನವನ್ನ ಬಿತ್ತಿ ಒಳ್ಳೆತನವನ್ನ ಬೆಳೆದು ಈ ಲೋಕಕ್ಕೆ ಈ ಜಗತ್ತಿಗೆ ಬಸವ ಕೊಟ್ಟಿರ್ತಕ್ಕಂಥ ಎಲ್ಲ ತತ್ವಗಳನ್ನು ಬಿಂಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇರೋದು ಯಾವುದು ಅಂದ್ರ ಈ ಇಂಗ್ಲೇಶ್ವರನ ನೆಲದ ಈ ಎಲ್ಲ ಸದ್ಭಕ್ತರು ಅಂತ ಬಹಳ ಖುಷಿ ಅನ್ನಿಸ್ತದೆ ಬಂಧುಗಳೇ. ಹಿಂಗ ನಮ್ಮ ಸಹೋದರಿಯರು ಅದಾರ ಅನ್ನೋ ಕಾರಣಕ್ಕೆ ನನಗೆ ನೆನಪಾಯ್ತು. ಬಹಳ ದಿನ ಮದುವೆಯಾಗಿಂದ ಹೆಣ್ಮಗಳು ತವ್ರ ಮನೆಗೆ ಬರ್ಬೇಕು ಅಂತ ಕಾತರಿಸ್ತಿರ್ತಾಳ. ತವ್ರ ಮನೆಗೆ ಬರ್ಬೇಕಾದ್ರ ಅವಾಗೆಲ್ಲ ಯಾವಾಗ ಕರ್ಕೊಂಬರ್ತಿದ್ರಿ ಅಣ್ಣಂದ್ರ? ನೀವು ಮದುವೆ ಮಾಡಿ ಕೊಟ್ಟಿಂದ ಅಷ್ಟು ಸರಳ ಕರ್ಕೊಂಬಂದಿರ ನೀವು? ಇಲ್ಲ. ಯಾವಾಗ ಪಂಚಮಿ ಬಂದಾಗ ಕರ್ಕೊಂಬರೋರು ನೀವು, ಅಲ್ಲಿ ತನಕ ಕರ್ಕೊಂಬರಂಗಿಲ್ಲ. ಅವಾಗ ನಮ್ಮ ತಾಯಂದ್ರ ಬಳಗ ಕಾಯ್ಕೊಂತ ಕೂಡುದು, ಯಾವಾಗ ಕರ್ಕೊಂಬರ್ತಾರ ನನಗೆ, ಕರ್ಕೊಂಡು ಹೋಗ್ತಾರ ತವ್ರ ಮನೆಗೆ ಅನ್ನೋ. ಅವಾಗ ಆ ತಾಯಿ ಕಾತರದಿಂದ ಕಾದು ಜಾನಪದವನ್ನ ಕಟ್ಟಿದ್ಲು. ಏನ್ ಕಟ್ಟಿದ್ಲು? ನನ್ನ ತವರೂರು ಗೋಕುಲ ನಗರ, ಮನೆಯಂಥಾದು ರಾಜ ಮಂದಿರ. ನನ್ನ ತವರೂರು, ನನ್ನ ತವರೂರು, ನನ್ನ ತವರೂರು ಗೋಕುಲ ನಗರ, ಮನೆಯಂಥಾದು ರಾಜ ಮಂದಿರ. ನನ್ನ ಅಣ್ಣಯ್ಯ ನನ್ನ ಅಣ್ಣಂದ್ರು ದೊಡ್ಡ ಸಾಹುಕಾರು, ಹೆಂಗಾದೀತು ತಂಗಿನ ಮರಿಲಾಕ. ನನ್ನ ಅಣ್ಣಂದ್ರು ದೊಡ್ಡ ಸಾಹುಕಾರು, ಹೆಂಗಾದೀತು ತಂಗಿನ ಮರಿಲಾಕ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ. ಪಂಚಮಿ ಹಬ್ಬ ಉಳಿದಾವ ದಿನ ನಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ, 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 ಅಣ್ಣ ಬರಲಿಲ್ಲ ಯಾಕ ಕರಿಲಾಕ ಅಂತ ತನ್ನ ತವ್ರ ಮನೆಗೆ ಹೋಗಿ ಯಾವಾಗ ಆ ಜಿ ಜೋಕಾಲಿಯನ್ನು ಚೀಕ್ಲಿ, ಯಾವಾಗ ತನ್ನ ಸೋದರನ್ನ ಭೇಟಿಯಾಗಲಿ, ಯಾವಾಗ ತನ್ನ ತಂದೆ ತನ್ನ ಅಣ್ಣತಮ್ಮರ ಬಳಗನ್ನ ಭೇಟಿಯಾಗಲಿ ಅಂಥೇಳಿ ಆ ತಾಯಿ ಕಾತರಿಸ್ತಾ ಇದ್ಲು ಅಂತ ಹೇಳ್ತಾ, ಹಿಂಗ ಜನಪದ ಅನ್ನೋದು ಆ ತಾಯಿಗೆ ಆ ಕಾಯಿಪಲ್ಯ ಹೆಚ್ಚಬೇಕಾದ್ರೂ ಸಹಿತ ಆಕಿಗೆ ಜನಪದ ಹುಟ್ಕೊಂಡ್ರದ್ರಿ. ಎಂತೆಂಥ ಜಾನಪದಗಳನ್ನು ಕಟ್ಟಿಕೊಡ್ಲ್ರಿ. ನೀರಿಗೆ ಹೋಗಾಗ ಬರಾಗ ಒಂದು ತವ್ರ ಮನೆಯವ್ರು ಕೊಡಿಸಿದ್ದ ಸೀರೆ ಇತ್ತು ಅಂದ್ರೆ ಅದನ್ನ ಎಷ್ಟು ಸಂಭ್ರಮದಿಂದ ಹೇಳ್ಕೊಂತಾ ಇದ್ಲು. ಇಂಥ ಎಲ್ಲ ಜಾನಪದಗಳನ್ನ ಕಟ್ಟಿಕೊಡ್ತು ಅಂತ ಹೇಳ್ತಾ, ಬಹುಶಃ ಆ ತಾಯಿಗೆ ಸಿಟ್ಟು ಬಂದಾಗ ಇನ್ನೊಂದು ತಮಾಷೆಯಾಗಿ ಒಂದು ಜನಪದವನ್ನು ಕಟ್ಟ್ಯಾಡ್ರಿ ಆಕೆ. ಎಷ್ಟು ಚಂದ ಹೇಳ್ತಾಳಂದ್ರ, ಪಾರ್ವತಿ ಪರಮೇಶ್ವರ ಕೂಡಿದಾಗ ಕಟ್ಟಿರ್ತಕ್ಕಂಥ ಒಂದು ಜಾನಪದ ಗೀತೆ ಇದು. ಕೇಳ ಕೇಳ ನನ್ನ ತಂಗಿ ಉತ್ನಳ್ಳಿ ಮಾರವ್ವ, ನಿನ್ನ ಭಾವನಾದ ನಂಜುಂಡೇಶ್ವರನ ಹೋಗಿ ಮೂರು ತಿಂಗಳ ಮೇಲೆ ಮೂರು ದಿನ ಆಯ್ತವ್ವ ನನ್ನ ತಂಗಿ.
ಅವನು ಹೋದಾಗಿಂದ ನನ್ನ ಹೊಟ್ಟೆ ಬಟ್ಟೆಗೆ ನೀರಿಲ್ಲವ್ವ ತಂಗಿ. ಅವ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ. ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ. ತಂದನ್ನಿ ತಾನಾನಿ ತಂದನಾನಿ ತಾನಾನಿ, ತಂದನ್ನಿ ತಾನಾನಿ ತಂದನಾನಿ ತಾನಾನಿ, ತಂದನ್ನಿ ತಾನಾನಿ ತಂದನಾನಿ ತಾನಾನಿ, ತಂದನ್ನಿ ತಾನಾನಿ ತಂದನಾನಿ ತಾನಾನಿ. ಹಿಂಗ ತಮಾಷೆಯಾಗಿ ಕಟ್ಟಿರ್ತಕ್ಕಂಥ ಎಷ್ಟೋ ಜಾನಪದ ಗೀತೆಗಳದಾವು. ಅವಾಗ ಅವ್ವ ಅವ್ವಂದ್ರು ಕಾಕಂದ್ರು ಬೆಳ್ಳಿ ಚುಕ್ಕಿ ಮುಡಿದ್ರೊಳಗೆ ಹೇಳ್ತಿದ್ರಿ ಮುಂಜಾನೆ. ಈಗ ನಾವೆಲ್ಲ ನಮ್ಮ ಮಕ್ಳು ಎಷ್ಟು ಗಂಟೆಗೆ ಹೇಳ್ತಾವಂದ್ರ ಎಂಟು ಗಂಟೆಗೆ ಹೇಳಕ್ ಕಲ್ತಾವ್ರಿ. ನಶಿಕ್ನ್ಯಾಗ ಎಂಟು ಗಂಟೆಗೆ ರೀ ಅವ್ರು ಹೇಳೋದು. ಬೆಳ್ಳಿ ಚುಕ್ಕಿ ಮೂಡುವಾಗ ಎದ್ದು ಆ ತಾಯಿ ಪಕ್ಕದ ಮನೆಯನ್ನ ಕಲ್ಲು ಬೀಸು ಇಸ್ಕೊಂಬಂದು ಬೀಸ್ತಿದ್ಲು ಗರ ಗರ ಗರ. ಹೆಂಗ್ ಬೀಸ್ತಿದ್ಲು ರೀ ಆ ಅವ್ವ? ಹಾಡ್ಕೊಂತ, ಜನಪದ ಹಾಡ್ಕೊಂತ. ಕಲ್ಲವ್ವ ತಾಯಿ ಮಲ್ಲವ್ವರಾಗಿಯ ಜಲ್ಲ ಜಲ್ಲಾನೆ ಉದ್ರವ್ವ, ಜಲ್ಲ ಜಲ್ಲಾನೆ ಉದ್ರವ್ವ, ನಾ ನಿನಗ ಬೆಲ್ಲದ ರತಿಯ ಬೆಳಗೇನ. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡ್ಕೊಂಡು ತಂದೆ ತಾಯಿಗಳ ನೆನದೇನ ಅಂತ ಎದ್ದು ತಂದೆ ತಾಯಿನ ಭೂಮಿ ತಾಯಿನ ನೆನೆಸ್ತಕ್ಕಂಥ ಕಾಲಘಟ್ಟ ಅದು. ಮತ್ತ ಆಕಿ ಕಲ್ಲು ಕೊಟ್ಟವಾಗ thanks ಹೇಳ್ತಿದ್ಲು. ನಾವೀಗೆಲ್ಲ ಹೆಂಗೆ thanks ಹೇಳ್ತೀವ್ರಿ, ಹಂಗ ಆಕಿನ thanks ಯಾವ ರೂಪದೊಳಗಿತ್ತು ಅಂದ್ರ, ಕಲ್ಲು ಕೊಟ್ಟವಾಗ ಎಲ್ಲ ಭಾಗ್ಯವು ಬರಲಿ, ಮಲ್ಲಿಗೆ ಮುಡಿವಂತ ಸಸಿ ಬರಲಿ, ಮಲ್ಲಿಗೆ ಮುಡಿವಂತ ಸಸಿ ಬರಲಿ, ಆ ಮನೆಗೆ ಪಲ್ಲಕ್ಕಿ ಮ್ಯಾಲೇರಿ ಮಗ ಬರಲಿ ಅಂತ, ಪಲ್ಲಕ್ಕಿ ಮ್ಯಾಲೇರಿ ರಾಜನಂಗ ನಿನ್ನ ಮಗ ಬರಲಿ ಅಂತ ಆ ತಾಯಿ ತುಂಬ ಹೃದಯದಿಂದ ಹಾರೈಸ್ತಾ ಇದ್ಲು. ಈಗ ನಾವೆಲ್ಲ ಏನ್ ಮಾಡ್ತೀವ್ರಿ? Okay, thank you, it's okay, bye, ಇಷ್ಟ ಕಲ್ತ್ಬಿಟ್ಟೇವ್ರಿ. ಇದು ನಮ್ಮ thanks ಆಗ್ಯದ್ರಿ. ಹಿಂಗಾಗಿ ನಮ್ಮ ನಮ್ಮಲ್ಲಿ ಆತ್ಮೀಯತೆ, ಬಂಧುತ್ವ, ಬಾಂಧವ್ಯ ಅನ್ನೋದು ಬಹಳಷ್ಟು ಇವತ್ತು ಕಡಿಮೆ ಆಗ್ಯದ ಬಂಧುಗಳೇ. ಅವಾಗೆಲ್ಲ ಮಕ್ಕಳು ಬೇರೆಯವ್ರ ಮನೆಗೆ ಬೆಳೀತಾ ಇತ್ತು, ಅವ್ರವ್ರ ಮಕ್ಳು ಅವ್ರ ಮನ್ಯಾಗ ಬೆಳೆದಿಲ್ರಿ. ಯಾಕ್ರಿ ಕಾಕಂದ್ರ ಬೇರೆಯವ್ರ ಓಣ್ಯಾಗ ಎಲ್ಲರ ಮನ್ಯಾಗ ಬೆಳೀತಿದ್ದು. ಇವತ್ತು ಗೇಟ್ ಬಿಟ್ಟು ನಮ್ಮ ಮಕ್ಕಳು ಪಕ್ಕದ ಮನೆಗೆ ಗೊತ್ತಿಲ್ಲ, ಅಲ್ಲಿ ಏನ್ರ ಘಟನೆ ನಡೀತು ಅಂದ್ರ ಅವು ಏನ್ ಮಾಡ್ತಾವ್ರಿ? ಮೊಬೈಲ್ನಾಗ ಹಿಡಿತಾವ್, ಸೆರೆ ಹಿಡಿತಾವ್, ಹಂಗಾಗ್ಯದ್ರಿ. ಇವತ್ತು ನಮ್ಮ ಮಕ್ಕಳಿಗೆ ನಾವ್ ಏನ್ ಮಾಡ್ತೀವ್ರಿ? ಯಾವ ಜೋಗಳ ಪದ ಹಾಡಿ ನಾವು ಮನಗ್ಸಂಗಿಲ್ರಿ. ಕೈಯಾಗ ಒಂದು ಮೊಬೈಲ್ ಕೊಡ್ತೀವಿ, ಊಟ ಮಾಡಿಸ್ತೀವಿ, ಅದು ಮೊಬೈಲ್ ನೋಡ್ಕೊಂತ ಅದು ಊಟ ಮಾಡ್ತೈತಿ, ಮೊಬೈಲ್ ನೋಡ್ಕೊಂತ ನಾವು ಉಣಿಸ್ತೀವಿ. ಏನು ಉಣಿಸ್ತೀವಿ ನಮಗೆ ಗೊತ್ತಿಲ್ಲ, ಏನು ಉಣ್ತದ ಅದಕ್ಕೆ ಗೊತ್ತಿಲ್ಲ. ಇವತ್ತಿನ ನಮ್ಮ ಮಕ್ಕಳ ಕಾಲಘಟ್ಟ ಇಲ್ಲಿಗೆ ಬಂದು ನಿಂತುಕೊಂಡದ ಬಂಧುಗಳೇ. ಹೀಗೆ ಜಾನಪದ ಅನ್ನೋದು ಎಷ್ಟೆಲ್ಲ ನಮಗೆ ನೈತಿಕ ಮೌಲ್ಯಗಳನ್ನು ಕಲಿಸ್ಕೊಡ್ತಾ ಇತ್ತು ಅಂದ್ರ, ಹಿಂಗ ಒಂದು ಊರಾಗ ತಾಯಿ ಮಗ ಇದ್ರು ಬಂಧುಗಳೇ. ಇದು ಒಂದು ಕಥೆಯನ್ನ ಹೇಳಿ ಆ, ಮುಂದಿನ ಆಶೀರ್ವಚನವನ್ನ ಅಪ್ಪವರು ಕೊಡೋರಿದ್ದಾರೆ. ತಾಯಿ ಮಗ ಇದ್ದಾಗ ತಾಯಿ ಹೊಲ್ದಾಗ ಕೂಲಿ ಕೆಲಸ ಮಾಡಿ ಕಷ್ಟಪಟ್ಟು ಮಗನ ಬೆಳೆಸಿದ್ಲು ಬೆಳೆಸಿದ್ಲು ಬೆಳೆಸಿದ್ಲು. ಮಗ ಅದ್ರ ತಕ್ಕಂಗ ಓದಿದ, ಇಂಜಿನಿಯರ್ ಆದ. ಅಲ್ಲಿ ಹಾಸ್ಟೆಲ್ದೊಳಗಿದ್ದ. ಹಾಸ್ಟೆಲ್ದಾಗಿದ್ದಾಗ ದೊಡ್ಡ ದೊಡ್ಡ ಶ್ರೀಮಂತರ ಗೆಳೆತನ ಆಯ್ತು. ಆ ಎಲ್ಲ ಶ್ರೀಮಂತರ ಹುಡುಗರ ಮುಂದೆ ನಾ ಬಡುವ, ನಮ್ಮ ಅವ್ವ ಕೂಲಿ ಕೆಲಸ ಮಾಡ್ತಾಳ ಅಂತ ಹೇಳಿದ್ರ ನನಗೆ ಇನ್ಸಲ್ಟ್ ಆಗ್ತದ ಅಂತ ಹೇಳಿ ನಾನು ಭಾಳ ಶ್ರೀಮಂತದೀನಿ, ನಮ್ದು ಇಷ್ಟು ಎಕರೆ ಹೊಲ ಐತಿ, ಹೊಲ್ದ ನಮ್ಮ ಮನ್ಯಾಗ ಕಾರ್ ಐತಿ, ದೊಡ್ಡ ಬಂಗ್ಲೆ ಐತಿ ಅಂತೆಲ್ಲ ಹೇಳ್ಕೊಂಡ. ಇವ ಹೇಳೋದು ನೋಡಿ ಅವ್ರಿಗೆ ಭಾಳ ಖುಷಿ ಅನಿಸಿ, ಏ ತಮ್ಮ ನಾವು ನಿಮ್ಮ ಊರಿಗೆ ಬರ್ತೀವಿ ಕರ್ಕೊಂಡು ಹೋಗೋ ಅಂತ ಹೇಳಿದ್ರು. ಅಣ್ಣಣ ಸಾಲಿ ಮುಗೀತು, ಊರಿಗೆ ಬರ್ತೀವಿ ನಿಮ್ಮ ಊರು ತೋರಿಸು ಅಂದ್ರು. ಇವನೇ ಮುಜುಗರ ಆಯ್ತು. ಇಲ್ಲಪ್ಪ ಬೇಡ, ನಮ್ಮ ಅಪ್ಪ ಅಮ್ಮ ಫಾರಿನ್ದಾಗ ಅದಾರ, ಈಗ ಊರಾಗಿಲ್ಲ ಅವರು, ಈಗ ಬೇಡ ಅಂದ್ರ. ಏ ಅವ್ರು ಇದು ಇರ್ಲಿಕ್ಕೆ ಏನಾಯ್ತು, ನಿಮ್ಮ ಹೊಲ ಅವು ಏನೇನು ಅಂತೀಯಲ್ಲ, ಹೊಲ್ದಾನ್ ಸುಲ್ಗಾಯಿ ತೊಗರಿಕಾಯಿ ಇಂಥವೆಲ್ಲ ನಾವು ತಿಂದು ಖುಷಿ ಪಡ್ತೀವಿ, ಕರ್ಕೊಂಡು ಹೋಗು ಅಂದ್ರು. ಏನು ಮಾಡಿದ್ರು ಅವ್ರ ಮುಂದೆ ನಡಿಲಿಲ್ಲ, ಅನಿವಾರ್ಯ ಕರ್ಕೊಂಡು ಹೋಗ್ಬೇಕಾತು. ಓಸ್ರು ಕೂಡಿ ಬಸ್ ಹಿಡಿದ್ರು, ಬಂದ್ರು, ಊರಾಗ ಇಳಿದ್ರು. ಹಿಂಗ ಇಂಗ್ಲೀಶ್ವರದಂಥ ಒಂದು ಊರು, ಬಸ್ಸು ಧೂಳ ಇಳಿದ ತಕ್ಷಣ ಏನಾಯ್ತು, ಇದ ನಿಮ್ಮೂರು, ಏ ಬರ್ರಿ ಅಲ್ಲಿ ಹೊಲ್ದಾಗ ಕರ್ಕೊಂಡು ಭಾರಿ ಅಂಥೇಳಿ ಮಂದಿ ಹೊಲ್ದಾಗ ಕರ್ಕೊಂಡು ಹೋದ. ಇಲ್ಲಿಂದ ಏನು ಅಲ್ಲಿ ಕಣ್ಣು ಕಾಣಿಸುತ್ತನ ಕಾಣಿಸುತ್ತಲ್ಲ, ಇದಿಷ್ಟು ನಮ್ಮ ಹೊಲ ಅಂದ. ಹೊಲ್ದಾಗೆಲ್ಲ ಕೆಲಸ ಮಾಡ್ತಿದ್ರು, ಇವರೆಲ್ಲ ನಮ್ಮ ಕೂಲಿ ಆಳ್ ನೋಡಿ ಕೆಲಸ ಮಾಡೋರು ಅಂದ. ಅಬ್ಬಬ್ಬಬ್ಬಬ್ಬ ಭಾರಿ ಐತಿ ಬಿಡಪ್ಪ ನಿಮ್ದೆಲ್ಲ ಅಂತೇಳಿ ಭಾಳ ಖುಷಿ ಪಟ್ರು ಅವರು. ಅನಣ ಎಲ್ಲಿ ನಿಮ್ಮ ಮನೆಯಲ್ಲಿ? ಅನಣ ಇಲ್ಲ, ನಮ್ಮದು ಆ ಕಡೆ ಊರು ದಾಟಿ ದೊಡ್ಡ ಗೆಸ್ಟ್ ಹೌಸ್ ಐತಿ ನಮ್ಮದು, ದೊಡ್ಡ ಬ ಮೂರಂತಸ್ ಬಿಲ್ಡಿಂಗ್ ಐತಿ, ಅಲ್ಲಿ ನಾವು ಇರ್ತೀವಿ. ನಮ್ಮ ಅಪ್ಪ ಅಮ್ಮ ಬೀಗ ಹಾಕೊಂಡು ಫಾರಿನ್ಗೆ ಹೋಗ್ಯಾರ, ಇಲ್ಲೇ ಗುಡಿಸಲ್ದಾಗ ನಮ್ಮ ಕ ಹೊಲ್ದಾಗ ಕೆಲಸ ಮಾಡಕ್ಕೆ ಇಲ್ಲೇ ಗುಡಿಸ್ಲ ಹಾಕ್ಕೊಂಡದಾಳ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬರ್ರಿ ನಿಮಗೆ ಅಣ್ಣ. ಎಲ್ಲರಿಗೆ ಹಸಿವೆಗಿತ್ತು, ಹಸಿವಾಗಣ ಆಯಿತು ಅಂಥೇಳಿ ಒಂದು ಸಣ್ಣ ಗುಡಿಸ್ಲ ಇತ್ತು, ಗುಡಿಸ್ಲಕ್ಕೆ ಹೋದರು. ಹೋದ ತಕ್ಷಣ ಬಂಧುಗಳೇ, ಆ ತಾಯಿ ನನ್ನ ಮಗನ ದೋಸ್ತರು ಬಂದಾರ ಅಂಥೇಳಿ ಬರ್ರಿ ಮಕ್ಕಳೇ ಅಂಥೇಳಿ ಖುಷಿ ಖುಷಿಯಾಗಿ ಚಂದಗ ಬಿಸಿ ರೊಟ್ಟಿ, ಆಗ ತಾನೇ ಮಾಡಿರ್ತಕ್ಕಂಥ ತಾಜಾ ಬೆಣ್ಣೆ, ಬಿಸಿ ರೊಟ್ಟಿ ಬೆಣ್ಣೆ ಹಚ್ಚಿ ಆಕಿ ಪುಂಡಿ ಪಲ್ಯ, ಎಣ್ಣೆಗಾಯಿ ಬದ್ನಿಕಾಯಿ ಚಂದ ರುಚಿಯಾಗಿ ಮಾಡಿಕೊಂಡು ಬಾನ ಅದೆಲ್ಲ ಕಲಸಿ ಕೈ ತುತ್ತು ಕೊಟ್ಟು ಊಟ ಮಾಡಿಸಿದ್ಲು. ಆ ಮಕ್ಕಳಂದ್ರು ಇಂಥ ರುಚಿ ಎಂದೂ ಉಂಡಿದ್ದಿಲ್ಲ ನಾವು ಜೀವನದಾಗ ಅಂದ್ರು ಅವರು. ಭಾಳ ಖುಷಿ ಪಟ್ರು. ಅರುಣ ಇಷ್ಟು ರುಚಿಯಾಗಿ ಅಡುಗೆ ಮಾಡ್ಯಾಳಲ್ಲ, ಯಾರು ಈ ಅವ್ವ ಅಂತ ಕೇಳಿದ್ರು ಅವರು. ಅವಾಗ ಮಗ ಹೇಳ್ತಾನ್ರಿ, ಆಕಿ ನಮ್ಮ ಹೊಲ್ದಾಗ ಕೆಲಸ ಮಾಡಾಕಿ ತನಗೆ ಅವಮಾನ ಆಗತ್ತಾ ಅಂತ ಹೇಳ್ತಾನ, ನಮ್ಮ ಹೊಲ್ದಾಗ ಕೆಲಸ ಮಾಡಾಕಿ ಅಂತ ಹೇಳ್ತಾನ. ಕಿವಿಗೆ ಬಿದ್ದಿರ್ತಕ್ಕಂಥ ತಾಯಿಗೆ ಎದಿ ಧಸಕ್ಕಂದು ಹೋಯ್ತು. ಅಲ್ಲೇ ಕುಸಿದು ಬಿದ್ದಿರ್ತಾಳ ಅವ್ವ, ಕೈಯಾನ್ ರೊಟ್ಟಿ ಜಾರಿ ಕೆಳಗೆ ಬೀಳ್ತದ. ಅವಾಗ ಅವರೆಲ್ಲ ಊಟ ಮಾಡಿ ಹೋದ್ರು. ಮಗ ಅವ್ಗೆ ಹೇಳಿದ್ರ ಇನ್ಸಲ್ಟ್ ಅನ್ನಿಸ್ತದ ಅವ್ರ ಮುಂದೆ ಅಂತ ಅವ್ರನ್ನೆಲ್ಲ ಕರ್ಕೊಂಡು ಬರ್ರಿ ನಿಮ್ಗೆ ಇನ್ನೊಂದಿಷ್ಟು ಹೊಲ ತೋರಿಸ್ತೀನಿ ಅಂತ ಕರ್ಕೊಂಡು ಹೋ ಅವರೆಲ್ಲ ಹೋದ್ರು. ತಾಯಿ ಏನು ಮಾಡ್ಬೇಕು ತಿಳಿಲಿಲ್ಲ, ಬಡ ಬಡ ಹೊಲ ಕುಡೆ ಎಣ್ಣೆ ಇತ್ತು, ತಗೊಂಡು ಕುಡಿದು ಸತ್ತು ಬಿದ್ದು ಬಿಟ್ಲು.
ಅವಾಗ ಬಂಧುಗಳೇ, ಅಕ್ಕ ಪಕ್ಕದವರೆಲ್ಲ ಬಡ ಬಡ ಹೊಲ್ದಾಗ ಕೆಲಸ ಮಾಡೋರಕಿ ಒದ್ದಾಟ ನರಳಾಟ ಕೇಳಿ ಓಡಿ ಬಂದು, ಯಾಕೆವ್ವ ಯಾಕೆ ಅಮ್ಮ ಹಿಂಗೆ ಮಾಡ್ಕೊಂಡಿವೆ, ಎಂಥ ಚಂದ ಕೆಲಸ ಮಾಡ್ಕೊಂಡು ಎಷ್ಟು ಚಂದ ನನ್ನ ಮಗ ಅಂತ ಮಗನ ಸಂಬಂಧ ನಿನ್ನ ಜೀವ ಮುಡಿಪಾಗಿಟ್ಕೊಂಡಿದ್ದೆಲ್ಲ ಬೇ, ಹಿಂಗೆ ಯಾಕೆ ಮಾಡ್ಕೊಂಡಿ ಅಂತ ಒದ್ದಾಡೋತ್ನ್ಯಾಗ ಕೇಳಿದ್ರು. ನನ್ನಂಥ ಕಷ್ಟ ಯಾರಿಗೆ ಬರಬಾರ್ದವ್ವ, ಕೂಲಿ ನಾಲಿ ಮಾಡಿ ಮಗನ್ನ ಬೆಳೆಸೀನಿ, ಇವತ್ತು ನನ್ನ ಮಗ ನನಗೆ ಕೆಲಸದಕ್ಕೆ ಅಂದ, ನಾ ಸಾಲಿ ಕಲಿಸಿ ಏನು ಉಪಯೋಗ ಆತು ಯವ್ವ ಅಂದ. ನನಗೆ ಎಂಥ ಮಗ ಐತೆ ಅದು ಅಂಥೇಳಿ ಮಗನ ಕರೆಸಿ ಬೈದಾಗ ಅವಾಗ ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಕಣ್ಣಾಗ ನೀರು ದಳ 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 ಇಳಿತಾವು. ಆದ್ರೆ ಏನು ಮಾಡ್ತೀರಿ, ಕಳ್ಕೊಂಡ ತಾಯಿ ಸಿಗ್ತದ್ರಿ. ಅವಾಗ ಹುಟ್ಕೊಂಡಿದ್ದು ಜನಪದ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಾಗ ಕಾಣೋ, ಹಡೆದ ತಾಯಿನ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಾಗ ಕಾಣೋ, ಹಡೆದ ತಾಯಿನ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ ಅಂತ ಉಪವಾಸ ವನವಾಸ ಹಣ್ಣಾದ ಮುಡುಕಿ ಎಷ್ಟಂತ ಮಾಡ್ತಾಳ ಅಂತ ಬಹಳ ಚಂದ ಐತ್ರಿ ಆ ಜಾನಪದ ಗೀತೆ. ಹಾಡಿದ್ರ ಬೆಳತನ ನಾ ಹಿಂಗ ಹಾಡ್ತೀನಿ, ನೀವು ಹಿಂಗ ಕೇಳ್ಕೊಂತ ನಿಲ್ತೀರಿ. ಬಹಳಷ್ಟು ಜನಪದ ಗೀತೆಗಳು ಹಿಂಗದಾವು ಅಂತ ಅನಿಸ್ತದ. ಬಹುಶಃ ಹಂಗ ಹೇಳ್ಕೊಂತ ಹೋದ್ರ ಅದು ಹೆಂಗದಾವ ಅಂದ್ರೆ ಜನಪದ ಹಾಡು ಒಂದಲ್ರಿ ಅವು. ಬೆಳತನ ಹೇಳಿದ್ರೆ ಹಿಂಗ ಬೆಳತನ ಕೇಳ್ತೀವಿ, ಹಿಂಗ ಹೊಲ್ದಾಗ ಹಂತಿ ಹೊಡ್ಯಾಗ ಕುಟ್ಟಾಗ ಬೀಸಾಗ ರಾಶಿ ಮಾಡಾಗ ಬಹಳ ಚಂದ. ತಾಯಿ ತನ್ನ ನೋವನ್ನ ಹೆಂಗ್ ಹೇಳ್ಕೊಂತ ಇದ್ಲು. ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರ ಪುಣ್ಯವಂತರಿಗೆ ನೆರಳಾದೆ, ನಾ ಪುಣ್ಯವಂತರಿಗೆ ನೆರಳಾದೆ ಅಂತ ನಮ್ಮ ಸಹೋದರಿಯದರ ಬಹುಶಃ ಎಲ್ಲ ಈ ಬಳಗ ಇಂಥ ಜಾನಪದ ಹಾಡುಗಳನ್ನು ಕೇಳಿಕೊಂಡು ಬೆಳೆದಿದ್ದೆ ಆದ್ರೆ ಆ ನೈತಿಕ ಮೌಲ್ಯ ಅಂತಕ್ಕಂಥದ್ದು ಇವತ್ತಿನ ಪೀಳಿಗೆಯಲ್ಲಿ ಬೆಳೀತದ ಅಂತ ಹೇಳ್ತಾ ಇವತ್ತು ನಮ್ಮ ಎಲ್ಲಮ್ಮ ತಾಯಿ ಅದಾರ ಅನ್ನೋ ಕಾರಣಕ್ಕೆ ನೆನಪಾಗ್ತದ ನನಗೆ. ಪೌರಾಣಿಕ ಧಾರ್ಮಿಕ ಗೀತೆಗಳನ್ನು ಸಹಿತ ಇದರಲ್ಲಿ ಕಟ್ಟಿಕೊಡ್ತಿದ್ವಿ. ಹೆಂಗ ಹುಟ್ಟಿ ಬಂದೆ ಎಲ್ಲಮ್ಮನಾಗಿ ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ, ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ರೇಣುಕರಾಜ ನಿನ್ನ ತಂದೆ, ಭೋಗಾವತಿ ನಿನ್ನ ತಾಯಿ. ಹುಟ್ಟಿ ಬಂದೆ ಹೊಟ್ಟಿಯೊಳಗ ಹಾಕ್ಯಾರ ನಿನ್ನ ತೊಟ್ಟಲದಾಗ, ಹುಟ್ಟಿ ಬಂದೆ ಎಲ್ಲಮ್ಮನಾಗಿ, ನಿನ್ನ ಮದವಿಯ ಮಾಡಿ ಕೊಟ್ಟಾರವ್ವ ಜಾಮದಗ್ನಿಗೆ ಅಂತ ಹೇಳ್ತಾ, ಹಿಂಗ ಬಾಲ್ಯದೊಳಗ ನೀವೆಲ್ಲ ಸಣ್ಣವರಿದ್ದಾಗ ಎಷ್ಟು ಚಂದ ಚಂದ ಹಬ್ಬ ಹರಿದಿನಗಳನ್ನ ಎಲ್ಲ ಮಾಡ್ತಾ ಇದ್ರಿ ಬಂಧುಗಳೇ. ಸಾಲಿ ಬಿಟ್ಟು ಮಂಗ್ಯ ಬಂತಂದ್ ಮಂಗ್ಯನಿಂದ ಓಡಿ ಹೋಗಿರ್ತಕ್ಕಂಥ ಅದಾವು. ಗುರುಜಿ ಗುರುಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ಸುತ್ತಾಡಿ ಬಂದೆ ಅಂತ ಹೇಳಿ ಆ ಮಳಿ ಬರಲಿ ಅಂತ ಹೇಳಿ ಗುರುಜಿನ ಆಡಿಸಿರ್ತಕ್ಕಂಥ ಬಾಲ್ಯದ ಆಟಗಳು ಎಷ್ಟು ಚಂದ ಇದ್ವು ನಿಮ್ಮ ಆಟಗಳ ಮಂಗ್ಯ.